Audio Jungle. Audio Jungle.
Late ಆಗಿ ನಾಕಿವ.
ದೇರ ಹತ್ರ ಬನ್ನಿ.
ಹಾಂ.
ದೇರ म्युनिसिपल मीटिंग है वहाँ था हमें।
ಹಾಂ.
ಹಾಂ, ಮನ್ನನವರ ಏನು ನಿಮ್ಮದು ಹೋರಾಟ ಇಲ್ಲಿ ಅಲ್ಪಸಂಖ್ಯಾತರ ಆಫೀಸ್ ಹತ್ರ?
ಸರ್, ಇವತ್ತು ಅಲ್ಪಸಂಖ್ಯಾತ ಇಲಾಖೆಯಲ್ಲಿ ಏನು ನಾವು ಉಪನ್ಯಾಸಕ ಹಾಗೂ ಅತಿಥಿ ಶಿಕ್ಷಕರು ಬಂದು ನಮ್ಮ ಒಂದು ಗೌರವ ವೇತನವನ್ನು
ಸೆಂಟ್ರ್ ಸೆಂಟ್ರ್
ಗೌರವ ವೇತನವನ್ನು ಹೆಚ್ಚಳ ಮಾಡಬೇಕಂತೇಳಿ ಕೋಲಾರ ಜಿಲ್ಲೆಯ ಎಲ್ಲ ತಾಲೂಕಿನಿಂದ ಇವತ್ತು ಒಗ್ಗಟ್ಟಾಗಿ ಬಂದು ಒಂದು ಮನವಿ ಪತ್ರವನ್ನು ಕೊಟ್ಟಿದ್ದೀವಿ. ಸರ್ಕಾರ ಆದಷ್ಟು ಬೇಗ ಅದನ್ನು ಗಮನದಲ್ಲಿಟ್ಟುಕೊಂಡು ಏನು ಅತಿಥಿ ಶಿಕ್ಷಕರು ಹಾಗೂ ಉಪನ್ಯಾಸಕರ ಒಂದು ಮನವಿಗಳನ್ನು ಸ್ವೀಕಾರ ಮಾಡಿ ನಮ್ಮ ಒಂದು ಈಡೇರಿಕೆಗಳನ್ನು ಬೇಗ ಈಡೇರಿಸ್ತೇವೆ ಅಂತ ಅನ್ಕೊಂಡಿದ್ದೀವಿ ಸರ್. ನಿಮ್ಮ ಒಂದು ಮಾಧ್ಯಮದ ಮುಖಾಂತರ ನಿಮ್ಮಲ್ಲಿ ಕಳಕಳಿಯಾಗಿ ಕೇಳ್ಕೊಳ್ತೀರಿ, ನೀವು ಸಹ ಜಿಲ್ಲಾಧಿಕಾರಿಗಳಿಗೆ, ಕರ್ನಾಟಕ ಸರ್ಕಾರದ ಕಾರ್ಯದರ್ಶಿಗಳಿಗೆ ಹಾಗೂ ಮಾನ್ಯ ಮುಖ್ಯಮಂತ್ರಿಗಳಿಗೆ ಹಾಗೂ ಅಲ್ಪಸಂಖ್ಯಾತರ ಇಲಾಖೆಯ ಸಚಿವರಿಗೂ ಸಹ ಒಂದು ಈ ನ್ಯೂಸ್ ಹೋದರೆ ಅವ್ರು ಏನಾದರೂ ಒಂದು ಮಾನವೀಯತೆಯ ದೃಷ್ಟಿಯಿಂದ ಯಾರಾದರೂ ಒಬ್ಬರು ಆ ಒಂದು ನ್ಯೂಸ್ ನೋಡಿ ಅಟ್ಲೀಸ್ಟ್ ಅದ್ರ ಮುಖಾಂತರವಾಗೂ ನಿಮ್ಮಗಳ ಒಂದು ಸಹಾಯದಿಂದ ಆದರೂ ಆಗಲಿ ಅಂತ ಕೇಳ್ಕೊಳ್ತೀನಿ ಸರ್. Thank you.
Already ಆಗ್ತಾ ಇದೆಯಲ್ಲ ಹೇಳಿ, ಎಲ್ಲ ಜಿಲ್ಲೆಗಳು ಆಗ್ತಾ ಆಗ್ತಾ ಇದೆಯಲ್ಲ ಹೇಳಿ.
ಎಲ್ಲ ಜಿಲ್ಲೆಗಳಲ್ಲೂ ಆಗಿದೆ, ಆದರೆ ನಮ್ಮ ಒಂದು ಜಿಲ್ಲೆ ಮಾತ್ರ ಯಾಕೋ ಕಡೆಗಣಿಸಿದ್ದಾರೆ. ಇದು ನಮ್ಮ ಕೋಲಾರ ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲೆ ಒಂದು ಬರಪೀಡಿತ ಪ್ರದೇಶ. ನಿಮಗೆ ಗೊತ್ತು, ನಾವೆಲ್ಲ ರೈತಾಪಿ ಮಕ್ಕಳೇ. ಇಲ್ಲಿ
ಫಸ್ಟ್ ಬಾರ್ಕೇನು ಕರ್
ಫಸ್ಟ್ ಬಾರ್ ಫಸ್ಟ್ ಏ ಫಸ್ಟ್ ಬಾರ್ ಅಲ್ಲ ಸ ನೆಕ್ಸ್ಟ್ ಯಾವಾಗ ಮಾಡಿದ್ದೀರಾ ಮುಂಚೆ?
ನೀವು ಜಿಲ್ಲಾಧಿಕಾರಿಗಳಿಂದ ಕೊಟ್ಟಿದ್ದೀರಾ ಮನವಿ?
ಇಲ್ಲ, ಕೊಟ್ಟಿದ್ದೀವಿ ಸರ್. ಲಾಸ್ಟ್ ಹಳೆಯ ಒಂದು ಸರ್ಕಾರಕ್ಕೂ ಮನವಿ ಕೊಟ್ಟಿದ್ವಿ, ಆದರೆ ಉಪಯೋಗ ಇಲ್ಲ.
ಲಾಸ್ಟ್ ಟೈಮ್
ಈ ಒಂದು ಸರ್ಕಾರ ಆದರೂ ಗಮನದಲ್ಲಿಟ್ಕೊಂಡು ತಗೊಳುತ್ತೆ ಅಂತ ಅನ್ಕೊಂಡಿದ್ದೀವಿ. ಕೋಲಾರ ಜಿಲ್ಲೆ ನಾವೆಲ್ಲ ರೈತಾಪಿ ಮಕ್ಕಳೇ, ತೊಂಬತ್ತು ಪರ್ಸೆಂಟ್ ನಾವು ಒಂದು ಬೇಸಾಯವನ್ನು ಬದುಕಿದ ಮಕ್ಕಳೇ ಬಂದಿರೋದು. ನಾವೆಲ್ಲ ಗೆಸ್ಟ್ ಟೀಚರ್ಗಳು, ಉಪನ್ಯಾಸಕರು. ನಮ್ಮ ಒಂದು ಗೌರವವನ್ನು ಧನವನ್ನು ಹೆಚ್ಚಳ ಮಾಡಬೇಕು. ಬೇರೆ ಏನು ತುಟಿಭತ್ಯೆ ಆಗಲಿ, ಸರ್ಕಾರದ ಇನ್ನೇನು ನಾವು ಕೇಳ್ತಾ ಇಲ್ಲ, ಒಂದು ಗೌರವ ಧನವನ್ನು ಹೆಚ್ಚಳ ಮಾಡಿಕೊಡಿ ಅಂತ ಈ ಸರ್ಕಾರಕ್ಕೆ ಕೇಳ್ಕೊಳ್ತಾ ಇದ್ದೀವಿ ಸರ್. ಒಂದು ದೃಷ್ಟಿಯಿಂದ ಕೃಪಾಂಕ ಒಂದು ಐದು ಪರ್ಸೆಂಟ್ ಕೊಡಬೇಕು ಸರ್. ಏನು ಅಲ್ಪಸಂಖ್ಯಾತರ ಇಲಾಖೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಗೆಸ್ಟ್ ಟೀಚರ್ಸ್ ಇದ್ದಾರೆ, ಲೆಕ್ಚರರ್ಸ್ ಇದ್ದಾರೆ, ಅವರಿಗೆ ಯಾವುದೇ ಒಂದು ಸರ್ಕಾರಿ ಒಂದು ಉದ್ಯೋಗಕ್ಕೆ ಇದು ಕೊಟ್ಟಾಗ ಒಂದು ಕೃಪಾಂಕ ಅನ್ನೋದನ್ನ ಒಂದು ಐದರಿಂದ ಹತ್ತು ಪರ್ಸೆಂಟ್ ಕೊಡಬೇಕಾಗಿ ಕೇಳ್ಕೊಳ್ತಾ ಇದ್ದೀವಿ ಸರ್. ಬೇಕು ಬೇಕೇ ಬೇಕು, ಗೌರವಧನವನ್ನು ಹೆಚ್ಚಳ ಮಾಡಲೇಬೇಕು, ಮಾಡಲೇಬೇಕು, ಗೌರವಧನವನ್ನು ಹೆಚ್ಚಳ ಮಾಡಲೇಬೇಕು, ಮಾಡಲೇಬೇಕು.
ಆತ ಎಲ್ಲ ಕೈ ಮ್ಯಾಲ್ಗ್ಲತ್ತಿ.
ಜೈ ಹಿಂದ್, ಜೈ ಕರ್ನಾಟಕ.